ಮೈಕೆ ಹಾಕಿಲ್ಲ, ವಿತೌಟ್ ಮೈಕ್ ನೋಡಿ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಈ ಪರಿಸರದಲ್ಲಿ. ನೀವು ನೋಡ್ತಾ ಇರ್ಬೋದು ಬೆಟ್ಟ, ಹಿಂದ್ಗಡೆ ಬೆಟ್ಟ ಕಾಣಿಸ್ತಾ ಇದೆ. ಈ ಬೆಟ್ಟಕ್ಕೆ ನಾವು ಹತ್ಬೇಕೀಗ. ಎಲ್ಲ ಬೆಟ್ಟ ಗುಟ್ಟಗಳು ಇವತ್ತು ಒಡೆದ್ಬಿಟ್ಟು ರಸ್ತೆಗಳು ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಬಟ್ ಈ ರೀತಿ ಅನುಭವ ಸಿಗೋದು ನಿಮಗೆ ತುಂಬಾ ಕಷ್ಟ. ಈಗ ನೋಡಿ, ಈಗ ಹೋಗ್ತಾ ಇದ್ದೀವಿ ಒಂದು ಜಾಗಕ್ಕೆ. ಈಗ ಒಂದು ಗುಹೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಎತ್ಕೊಂಡು ಹೋಗೋದೇ ಕಷ್ಟ ಇಲ್ಲಿ. ಈಗ ಹೋಗವರು ಅಲ್ಲಿ ಕಂಡು ಹಿಡಿದಿದ್ದಾರೆ ಜಾಗ ಎಲ್ಲು. ಹಾಂ, ಇಲ್ಲೇ ಇಲ್ಲೇ ಬರ್ಬೋದಾ? ಹಾಂ
ಅದು ನಾನು ಆವಾಗಲೇ ಕನ್ಫ್ಯೂಸ್ ಆಯ್ತು.
ಹಾಂ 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 ಓ ಓಕೆ. ಜಾಗನ ಹಾಂ ಈಗ ನೋಡಿ ತೋರಿಸ್ತೀನಿ. ಇಲ್ಲಿ ಗುಹೆನಾ?
ಒಳಗಡೆ ಇದೆ ಟಾರ್ಚ್.
ಟಾರ್ಚ್ ಹಾಕೊಬೇಕಾ? ಹ್ಞೂ, ಕ್ಯಾಮ್ರಾ ಬಳಸೋಣ, ಇದೇ ತೊಗೊಂಡೋಗೋಣ.
ಯಾವ್ದು ನಿಮ್ಗೆ ಯಾವ್ದು ಬೇಕು ಹಾಕ್ಕೊಡಿ.
ಹ್ಞೂ, ಈಗ ಹಾಕ್ಕೊಂಡು ಹೊರಡಿ ಹೊರಗೆ. ಅವ್ರ ಕಡೆ ಒಂದು ಕೊಟ್ಟಿದ್ದೀನಿ ಕ್ಯಾಮ್ರಾನ.
ಹ್ಞೂ ಸ್ಮೆಲ್ ಇದೆ.
ಸ್ಮೆಲ್ ಇದೆಯಲ್ಲ, ಸ್ಮೆಲ್ ಇದೆ ನೋಡಿ. ಹುಷಾರಾಗಿ ಹುಷಾರಾಗಿ ಹೋಗಿ ಒಳಗಡೆ. ಹಾಂ, ಏನಾದರೂ ಇದೆಯಾ ಗಮನಿಸ್ಕೊಳ್ಳಿ.
ಬನ್ನಿ.
ಸೊ ಒಂದು ಬೆಟ್ಟ ಗವಿ, ಇಲ್ಲೊಂದು ಗವಿ ಇದೆ, ಕೇವು. ಹೆಂಗಿದೆ ಒಳಗಡೆ?
ಹ್ಞೂ ಬನ್ನಿ.
ಬರ್ಬೋದಾ?
ಹ್ಞೂ
ಸ್ಮೆಲ್ ಇದೆ, ತುಂಬಾ ಸ್ಮೆಲ್ ಇದೆ. ಅಯ್ಯಪ್ಪ, ಜಾರುತ್ತೆ. ನೀವು ನೋಡ್ತಾ ಇರ್ಬೋದು ನೀರೆಲ್ಲ ಜಿನುಗ್ತಾ ಇದೆ ಇಲ್ಲಿ ಮೇಲ್ಗಡೆ ಎಲ್ಲ.
ಹಾಂ, ಇಲ್ಲಿ ಗವಿ ಕಟ್ಟಿದ್ದಾರೆ, ಸ್ವಲ್ಪ ರೆಡಿ ಮಾಡಿದ್ದಾರೆ. ನೀವು ನೋಡ್ಬೋದು, ಕಲ್ಲು ಕಟ್ಟಿರೋದು ನೋಡ್ಬೋದು ನೀವು ಯಾವ ರೀತಿ ಕಟ್ಟಿದ್ದಾರೆ ಅಂತ ಒಳಗಡೆನೆ. ಅಂದರೆ ಸಾಧುಗಳಿದ್ದಂತಹ ಜಾಗ ಇದು. ಸೊ ನಿಮಗೆ ಒಳಗಡೆ ಈಗ ತೋರಿಸ್ತೀನಿ ಗವಿಯನ್ನು. ನೋಡಿ ಒಳಗಡೆ ಅವರು ಇದ್ದಾರೆ ಅಲ್ಲಿ. ಸೊ ಒಳಗಡೆ ಚೆಕ್ ಮಾಡ್ತಾ ಇದ್ದಾರೆ ಒಳಗಡೆ ಹೇಗಿದೆ ಎಲ್ಲ ಗವಿ ನೋಡಿ. ಈಗ ನಿಮ್ಗೆ ಗೊತ್ತಾಗ್ಬೋದು ಸಾಧುಗಳು ಅವಾಗ ಎಲ್ಲಿರ್ತಾ ಇದ್ರು, ಎಲ್ಲಿ ವಾ ವಾಸ ಮಾಡ್ತಾ ಇದ್ರು.
ಎಷ್ಟು ಮಣ್ಣಿದೆಲ್ಲ.
ಬಾವಲಿಗಳು ನೋಡಿ, ಎಲ್ಲ ಇದು ಬಾವಲಿಗಳೆಲ್ಲ ಇದೆ. ತುಂಬ ತುಂಬಾನೇ ಸ್ಮೆಲ್ ಇದೆ.
ಇಲ್ಲಿ ಬನ್ನಿ ಬಾವಲಿ, ಇಲ್ಲಿ ಬನ್ನಿ ಬಾವಲಿ ಚೆನ್ನಾಗಿ ಕಾಣ್ತಾ ಇಲ್ಲಿ ಮುಂದೆ ಬನ್ನಿ.
ಹಾ, ಮುಂದೆ ಬರ್ತಾ ಇದ್ದೀನಿ, ಫುಲ್ ಬಾವಲಿಗಳು.
ಬುಂಡೆ ಬುಂಡೆ ಅಲ್ಲಿ ಬಾವಲಿ ಎಷ್ಟು
ಕಾಲಕ್ಕೇನೋ ಚುಸ್ತಾ ಇದೆ, ಬರೇ ಏನೋ ಇದ್ರದ್ದೇ ಇದೆ, ಮಳೆ ನೀರೆಲ್ಲ ಬಂದಿದೆ, ಫುಲ್ ಬಾವಲಿಗಳು.
ಮಳೆ ನೀರೆಲ್ಲ ಬಂದು
ಹಾ,
ಬನ್ನಿ.
ಫುಲ್ ಬಾವಲಿಗಳು. ಕಾಲೆಲ್ಲ ಒಂಥರ ಮಣ್ಣಲ್ಲಿ ಹುತ್ತಿಕೊಂಡಂಗೆ ಆಗ್ತಾ ಇದೆ. ಯಾಕಂದರೆ ಇದು ಅದರದ
ಪಿಕ್ಕೆ
ಹಿಪ್ ಏನಂತಾರೆ, ಸಗಣಿ ಅಂತಾರೆ, ಇದೆ ಹಿಪ್ಪೆ ಅಂತಾರೆ, ಏನೋ ಅದು ಅದು. ಸೊ ನೀವು ನೋಡ್ತಾ ಇರ್ಬೋದು, ಅವ್ರು ಹೋಗ್ತಾ ಇದ್ದಾರೆ ಒಳಗಡೆ. ಒಳಗಡೆ ಹೋಗ್ಬೇಕಾದ್ರೆ ನೋಡಿ ಎಲ್ಲ ಬಾವಲಿಗಳು ಹೆಂಗಿದ್ ಮಾಡ್ತಾ ಇದೆ ಅಂತ. Heavy smell, heavy smell. ಆ ಬಾವಲಿಗಳು ಬರ್ತಾ ಇದ್ರೆ ಸ್ಮೆಲ್ ಹೆವಿ ಆಗ್ತಿದೆ. ಇದೆಲ್ಲ ನೋಡಿ ಫುಲ್ಲು ಗಮನಿಸ್ಬೋದು ನೀವು. ಪೂರ್ತಿ ಗವಿ ಇದೆ ಒಳಗಡೆ, ಪೂರ್ತಿ ಗವಿ ಇದೆ. ಇಲ್ಲಿ ಇನ್ನೊಂದು ರಸ್ತೆ ಕೂಡ ಇದೆ ಅನ್ಸುತ್ತೆ ಒಳಗಡೆ, ಇನ್ನೊಂದು ಕಡೆ ಹೋಗೋದಕ್ಕೆ. ಇಲ್ಲಿ ನೀರೆಲ್ಲ ಜಿನುಗ್ತಾ ಇದೆ. ಹೇಗಿದೆ ಆ ಕಡೆ ಎಲ್ಲ? ನೀವು ಇನ್ನು ಕೆಳಗಡೆ ನೋಡ್ಬೋದು ನೀವೆಲ್ಲ ಅಜ್ಜಿ ಕಡೆ ಯಾವ ರೀತಿ ಊದ್ಕೊಳುತ್ತೆ ಅಂತ. ಸೊ ಓ ಬಾ ಬಾ ಬಾ, ಏನು ಸ್ಮೆಲ್ ಗುರು ಅಲ್ವಾ?
ಇಲ್ಲಿ ಕೆಳ
ಇದರಲ್ಲಿ ಏನಾದರೂ ಹಾವಿದ್ರು ಕೂಡ ಗೊತ್ತಾಗೋದಿಲ್ಲ ನಮಗೆ. ಹಾಂ ನೋಡಿ ಇಲ್ಲಿ ಇನ್ನೊಂದು ಗವಿ. ಆ ಗವಿಗೆ ಜಾಗ ಇದೆ ಅನ್ಸುತ್ತೆ, ಅಲ್ಲಿ ಕ್ಲೋಸ್ ಆಗಿದೆ, ನೀರು ಬರ್ತಾ ಇದೆ.
ನೀರು ನೀರು ಬರ್ತಾದೆ, ನೀರು ಬರ್ತಾಯಿದೆ ನೋಡಿ.
ಮೇಲೆ ನೀವು ಬಾವಿಗಳನ್ನು ನೋಡ್ಬೋದು ನೀವು. ಈಗ ನೋಡಿ ಬಾವಿಗಳು ಹೆಂಗೆ ಕಾಣಿಸ್ತಾ ಇದೆ. ಫೋಕಸ್ ಔಟ್ ಆಗ್ತದೆ ಇಲ್ಲಿ. ಇಲ್ಲಿ ನೋಡಿ ಫುಲ್ ಬಾವಲಿಗಳು, ಫುಲ್ ಬಾವಲಿಗಳು, ಎಲ್ಲ ಕಡೆ ಫುಲ್ ಬಾವಲಿಗಳು.
ನೋಡಿ ಇಟ್ಕೊಳ್ಳೋಕೆ ಇಟ್ಟಿಗೆಯಲ್ಲಿ ಇದು ಮಾಡಿದ್ದಾರೆ,
ಹಾಂ
ದೀಪ ಇಟ್ಕೊಳ್ಳೋಕ್ಕೆ, ವಸ್ತು ಇಟ್ಕೊಳ್ಳೋಕ್ಕೆ.
ಹಾಂ ದೀಪ ಇಟ್ಕೊಳಕ್ಕೆ ಆಗಿನ ಕಾಲದಲ್ಲಿ ದೀಪ ಇಟ್ಕೊಳಕ್ಕೆ ನೋಡಿ ಕಲ್ಲುಗಳನ್ನ ಸ್ವಲ್ಪ ಜೋಡಿಸಿ ರೆಡಿ ಮಾಡಿದ್ದಾರೆ. ತಮಗೆ ಹೆಂಗ್ ಬೇಕೋ ಹಂಗೆ ಆಗ ರೆಡಿ ಮಾಡ್ಕೊಂಡಿದ್ದಾರೆ ಇದನ್ನ, ಈ ಗವಿಯನ್ನ. ಬಾವಲಿಗಳು ನೀವು ನೋಡಿ ಕಾಣಿಸ್ತಾ ಇದೆ ನಿಮ್ಗೆ, ಬಾವಲಿ ಕಾಣಿಸ್ತಾ ಇದೆ ಅನ್ಕೊಂತೀನಿ. ಹಾ, ಬಾವಲಿಗಳು ನೋಡಿ, ಎಲ್ಲ ಬಾವಲಿಗಳು. ಯಾಕೆ ನಿಮ್ಗೆ ಬಾವಲಿಗಳು ಎಲ್ಲಿ ಸೇರ್ಕೊಂತವೆ? ತುಂಬಾ ಕತ್ಲಿದೆ ಅಂತಲ್ಲ?
ಕತ್ಲಲ್ಲೇ ಇರೋದು, ಬೆಳಕು ಕಣ್ಣು ಬೆಳಕು ಬಿಡೋಗಿಲ್ಲ ಅವು. ರಾತ್ರಿ ಟೈಮ್, ರಾತ್ರಿ ಸಂಜೆ ನೋಡಿ ಇಲ್ಲಿ ನೋಡಿ ಹೆಂಗೆ ಆಟ ಆಡ್ತಾದೆ ನೋಡಿ.
ಹಾ, ಬೆಳಕಿಗೆ ಕಂಡ್ಬಿಡಂಗಿಲ್ಲ. ಹಾ ಹಾ, ಬೆಳಕು ಬಿದ್ರೆ ಆಗಲ್ಲ ಅವು.
ಬೆಳಕು ಬಿದ್ದಾಗಲೇ ಅವು ಆಗಲ್ಲ ನೋಡಿ ನೋಡಿ ನೋಡಿ
ನೋಡಿ ಹೆಂಗ್ ಕತ್ತನ್ನೆಲ್ಲ ಆಟ ಆಡಿಸ್ತಾ ಇದೆ ನೋಡಿ, ಬೆಳಕನ್ ಕಂಡ್ರೆ ಆಗಲ್ಲ ಅವಾಗೆ.
ನೋಡಿ
ಗಮನಿಸ್ತಾ ಇದ್ದೀರಾ ನೀವು?
ಜೋಡಿ ನೋಡಿ.
ಹಾ ನೋಡಿ, ನೋಡಿ ನೋಡಿ, ಅದು ಹೋಗೇ ಬಿಡ್ತು, ಹಂಗೆ ಆರೋಗ್ಬಿಡ್ತು. ಬೆಳಕನ್ನು ನೋಡ್ತಾ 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 ಅದಕ್ಕಾಗ್ಲಿಲ್ಲ. ನೋಡಿ, ಅಲ್ಲಿ ಮುಂದೆ ಒಂದು ದೀಪ ಇಡೋದಕ್ಕೆ ಒಂದು ಜಾಗ ಇದೆ, ಮುಂದೆ ದೀಪ ಇಡೋಕೆ ಒಂದು ಜಾಗ ಇದೆ. ಓ, ಎಲ್ಲ ಬರ್ತಾ ಇದೆ, ಮೇಲೆ ಬರ್ತಾ ಇದೆ, ಮೇಲೆ ಬರ್ತಾ ಇದೆ, ಎಲ್ಲ ಮೇಲೆ ಬರ್ತಾ ಇದೆ, ಆರ್ಕೊಂಡು ಹತ್ರ ಬರ್ತಾ ಇದೆ.
ನೋಡಿ ಇಲ್ಲೂ ಇಲ್ಲೂ ಎಷ್ಟು ಇಲ್ಲಿ ಎಷ್ಟು ಜಾಗ ಇದೆ ಕೆಳಗಡೆ.
ಇಲ್ಲಿ ಕೆಳಗಡೆ ತುಂಬ ಜಾಗ ಇದೆ, ನಿಮಗೆ ಗಮನಿಸ್ಬೋದು ನೀವು, ಕೆಳಗಡೆನೂ ತುಂಬ ಜಾಗ ಇದೆ. ಭಯನೇ ಆಗುತ್ತಪ್ಪ ಗವಿಯಲ್ಲಿ. ಆದರೆ ಸಾಧುಗಳು ಹೆಂಗಿದ್ರೋ ಗೊತ್ತಿಲ್ಲ, ಅವ್ರಿಗೆ ಇಲ್ಲಿ ಜೀವದ ಅಂಗನ ತೊರೆದಿರ್ತಾರಂತೆ ಸಾಧುಗಳು. ಆದವರು ಅವ್ರಿಗೆ ಯಾವುದೇ ಭಯ ಇರೋದಿಲ್ಲ, ಎಲ್ಲಿ ಏನಾಗುತ್ತೆ. ಆ ಗವಿಗಳಲ್ಲಿದ್ದಾಗ ಚಿರತೆ ಬರುತ್ತೆ, ಹಾವು ಬರುತ್ತೆ, ಹುಲಿ ಬರುತ್ತೆ, ಏನು ಭಯ ಇಲ್ಲ ಇರೋದಿಲ್ಲ ಅವ್ರಿಗೆ.
ಇಲ್ಲಿ ಬನ್ನಿ, ನೀರು ಬರ್ತಾಯಿದೆ,
ಆ ಸಾಧುಗಳು ಎಲ್ಲ ಭಯಗಳನ್ನ ತ್ಯಜಿಸಿರ್ತಾರೆ. ತ್ಯಜಿಸಿ ಅವರು ಈ ಥರ ಗವಿಗಳಲ್ಲಿರ್ತಾರೆ. ನೀವು ನೋಡ್ತಾ ಇರ್ಬೋದು ಮೇಲ್ಗಡೆ ಆ ನೀರು ಜಿನುಕ್ತಾ ಇರೋದು, ನೀರೆಲ್ಲ ಜಿನುಕ್ಕೊಂಡು ಬರ್ತಾ ಇದೆ.
ನೀರೆಲ್ಲ ಬರ್ತಾಯಿದೆ ನೋಡಿ.
ಈ ಬೆಟ್ಟಗಳಲ್ಲಿ ನೋಡಿ ನೀರು ಹೆಂಗ್ ಜಿನುಕ್ಕೊಂಡು ಬರ್ತದೆ. ಆ ಸುಮಾರು ಬೆಟ್ಟ ಗುಡ್ಡಗಳಿದ್ದಾಗ
ಆಮೇಲೆ ನೋಡಿ, ಬರೀ ಮರಿ, ದೊಡ್ಡವಿಲ್ಲ, ಬರೀ ಮರಿ ಇಲ್ಲಿರೋದು.
ಮರಿ, ಆ ದೊಡ್ಡ ಬಾಲಿಲ್ಲ, ಎಲ್ಲ ಮರಿಗಳಂತೆ ನೋಡಿ.
ಬಾವಲಿ ದೊಡ್ಡ ಬಾವಲಿ ಇಲ್ಲ, ಮೇಲೆ ಇದೆ, ಮೇಲೆ ದಪ್ಪದಿದೆ.
ಹ್ಮ್, ಮರಿ ಇವೆಲ್ಲ.
ಇವೆಲ್ಲ ಮರಿ, ಸಣ್ಣ ಮರಿ.
ಹಾ,
ದೊಡ್ಡದೆಲ್ಲ ಬೇರೆ ಕಡೆ ಇದೆ, ಅಲ್ಲಿ ಇದೆ, ಇಲ್ಲಿ ಇಲ್ಲ ಸಣ್ಣ.
ಬೇರೆ ಕಡೆ.
ನೋಡಿ ಅಲ್ಲಿ ಕಾಣ್ತದೆ ನೋಡಿ, ಅಲ್ಲಿ
ಹಾ ಹಾ, ಎಂತ ಜಾಗ ಇದನ್ನ, ಇದನ್ನೆಲ್ಲ ತಪಸ್ಸಿಗೆ ಕೂರೋದಕ್ಕಂತೂ ನಿಜ ಒಳ್ಳೆ ಜಾಗ ಇದು. ಯಾರ ಒಂದು
ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಫೋಕಸ್ ಮಾಡಿ, ಇಲ್ಲಿ ಮೇಲೆ ಎಲ್ಲ ಕಲರ್ ಯಾವ ಥರ ಬಂದಿದೆ.
ಹಾ ಕಲರ್ ಕಲರ್ ನೀರು, ನೀರಿನ ಕಲರ್ ಅಲ್ವಾ ಇದೆಲ್ಲ, ನೀರೆಲ್ಲ ಇದಾಗಿ ಇದಾಗಿ.
ಹ್ಞೂ ಹೌದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಇದ್ಯಾವುದೋ ಒಂದು ಆಯುರ್ವೇದಿಕ್ ಪ್ರಾಡಕ್ಟ್ ಕೂಡ ಆಗುತ್ತೆ ಅಂತ ಹಿಂಗೆ ಏನೋ ಜನುಗ್ತಾ ಇದ್ರೆ.
ಜಾಸ್ತಿ ಬಂದರೆ, ಜಾಸ್ತಿ ಬಂದು ಬೀಳಬೇಕು ಚೊಟ್ಟು ಬರುತ್ತೆ.
ಹಾ ಹಾ, ಸೊ ಅದನ್ನು ಕೂಡ ಮಾರ್ತಾರೆ, ತುಂಬಾ ಕಾಸ್ಟ್ಲಿ. ಹಾಂ
ಜಾಸ್ತಿ ನೀರು ಬಂದರೆ ಇದು ಚೊಟ್ಟು ಇದೆ, ಅಲ್ಲಿ ಮೇಲ್ಗಡೆ ಇದೆ, ಆಯುರ್ವೇದಕ್ಕಾಗುತ್ತೆ.
ಹಾಂ
ಹ್ಞೂ
ಹೆಂಗ ಆಟ ಆಡ್ಬಿಡ್ತು ನೋಡಿ, ನಮ್ಗೆ ಬಂದು ಹೊಡಿತಾ ಇದೆ.
ಬಾವಲಿಗಳು ನಮ್ಮ ಮೇಲೆ ದಾಳಿ ಮಾಡಕ್ಕೆ ಬಂದಿದ್ದು,
ಒಂದು ದಾಳಿ ಮಾಡಕ್ಕೆ ಬಂದ್ಬಿಟ್ವಲ್ಲಪ್ಪ.
ಆದರೂ ಏನು ತೊಂದರೆ ಆಗಿಲ್ಲ.
ಹಾ ಹಾ,
ನಮ್ಮಲ್ಲಿ ದಾಳಿ ಮಾಡ್ತಾ ಇದೆ ಗುಂಪು ರಕ್ಷಣೆಗಾಗಿ.
ಅಯ್ಯೋ ನೋಡಿ.
ನಾವು ಯಾವುದೇ ಅದಕ್ಕೆ ತೊಂದರೆ ಕೊಡ್ತಾ ಇಲ್ಲ.
ಹಾ, ಈ ರೀತಿ ಜಾಗಗಳಲ್ಲಿ ಧ್ಯಾನ ಮಾಡೋದಿದೆಯಲ್ಲ.
ನಾವು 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 ತೊಂದರೆ ಕೊಡದೆ ಅದ್ರ ಜೊತೆ ಪ್ರೀತಿಯಿಂದ ವರ್ತಿಸ್ಬೇಕು.
ಹಾ ಹಾ ಹಾ
ನೋಡಿ ಎಷ್ಟು ಚೆನ್ನಾಗೆಲ್ಲ ಆಟ ಆಡ್ತಾಯಿದೆ ನೋಡಿ.
ಹಾ
ನೋಡಿ ಎಲ್ಲ ಬಾಯಿ ಇಟ್ಕೊಂಡು ಹೆಂಗೆ ಝೂಮ್ ಮಾಡ್ಕೊಳ್ಳಿ, ಅದ್ರಲ್ಲಿ ಝೂಮ್ ಮಾಡ್ಕೊಳ್ಳಿ, ಝೂಮ್ ಮಾಡಿ ನೋಡಿ.
ಹಾ ಹಾ ನೋಡಿ ನೋಡಿ, ಆ ಕ್ಯಾಮ್ರಾದಲ್ಲಿ ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಆಟ ಆಡ್ತಾರ ನೋಡಿ, ಬಾವಲಿಗಳ ಆಟ, ಬಾವಲಿಗಳ ಆಟ,
ಅಲ್ಲಿ ನೋಡಿ ಈ ಥರ ಆಟ ಆಡ್ತಾಯಿದ್ದಾವೆ. ಹ್ಞೂ ಸಣ್ಣ ಮರಿ, ದೊಡ್ಡದ್ರಲ್ಲಿ ಗೊತ್ತಾಗಲ್ಲ, ಬರೀ ಮರಿ ಸೈನ್ಯ.
ಮರಿ ಸೈನ್ಯ, ಮರಿ ಸೈನ್ಯ, ಬಾವಲಿಗಳ ಮರಿ ಸೈನ್ಯ.
ಹ್ಞೂ
ನೀವು ನೋಡ್ತಾ ಇರ್ಬೋದು ಮರಿ ಸೈನ್ಯ ಹೆಂಗಿದೆ ಅಂತ.
ಮುಂದೆ ಗವಿಯಲ್ಲಿ ದೊಡ್ಡದಾಗುವಂಥ ಸೈನ್ಯಗಳು.
ಹ್ಮ್, ದೊಡ್ಡದಾಗುತ್ತೆ ಮುಂದೆ, ದೊಡ್ಡ ಸೇನೆ ಇದೆ.
ಇನ್ನೊಂದು ವರ್ಷ ಆದರೆ ಇವೇ ಡಾನ್, ಇವೇ ದೊಡ್ಡದಾಗಿರ್ತವೆ.
ಹಾ, ದೊಡ್ಡದಾಗುತ್ತದೆ. ಇನ್ನು ಸ್ವಲ್ಪ ದಿನ ಬರೋಷ್ಟೊತ್ತು ನಾವು ಇಲ್ಲಿ ಎಂಟ್ರಿ ಕೊಡೋಕ್ಕಾಗುತ್ತೋ ಇಲ್ಲ.
ಹಾಂ, ನಮ್ಮನ್ನು ಪರಿಚಯ ಇಟ್ಕೊಂಡಿರ್ತವೆ.
ಹಾ, ಹಂಗಂತೀರಾ?
ಹಾಂ ಹಾಂ ನಮ್ ಬಂದರೆ ಬಿಡುತ್ತೆ, ಬೇರೆಯವ್ರು ಬಂದರೆ ಇದೆ ಇದು ಅಟ್ಯಾಕ್ ಮಾಡೋದು ನಾವು ನಿಂತ್ಕೊಳಕ್ ಆಗಲ್ಲ, ಕಚ್ಚಿದ್ರೆ ಅದು.
ಹೌದು ಹೌದು ಹೌದು, ಅಟ್ಯಾಕ್ ಮಾಡಿದ್ರೆ ಆಗಲ್ಲ.
ಹ್ಞೂ
ಇವರು ಅನೇಕ ಸಲ ಈ ಗವಿಗಳಿಗೆಲ್ಲ ಎಂಟ್ರಿ ಕೊಟ್ಟಿದ್ದಾರೆ, ಈ ತರ ಗವಿಗಳನ್ನೆಲ್ಲ ಕಂಡುಹಿಡಿದಿದ್ದಾರೆ.
ಸ್ಮೆಲ್ ಇದ್ರೆ ಅವು ಏನು ಮಾಡಲ್ಲ.
ಈಗ ಬಂದು ಇವರು ಇಲ್ಲೆಲ್ಲ ಧ್ಯಾನ ಮಾಡ್ತಾ ಇದ್ರಂತೆ, ತುಂಬಾ ಸಲ
ಇಲ್ಲಿ ನೋಡಿ, ಇಲ್ಲಿ ಸಿಂಗಲ್, ಇಲ್ಲಿ
ಧ್ಯಾನ ಮಾಡ್ತಾ ಇದ್ರು. ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಗವಿ ಇಲ್ಲಿದೆ ಅಂತ. ಸಾಮಾನ್ಯ ಯಾರಿಗೂ ಗೊತ್ತಾಗಲ್ಲ, ಬರ್ಲೂಬಾರ್ದು.
ಯಾರು ಬರಲೂಬಾರ್ದು.
ಯಾಕಂದ್ರೆ ಇಲ್ಲಿ ಇಲ್ಲಿ ಬರ್ಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಇರಬೇಕು, ಆಮೇಲೆ ತುಂಬಾ ಶ್ರದ್ಧೆಯಿಂದ ಇರಬೇಕು.
ಇಲ್ಲೊಂದು ಕಲ್ಲು ನೋಡಿ, ಕಲ್ಲು ಅದು ನೈಸ್ ಕಲ್ಲು ನೋಡಿ, ಎಷ್ಟು ಸೇರಿಸಿದ್ದಾರೆ ಕಲ್ಲಿನಲ್ಲಿ
ಹೌದು, ಒಂದು ನೈಸ್ ಕಾಲ್ ಹೆಂಗ್ ಸೇರಿಸಿದ್ದಾರೆ. ಆಮೇಲೆ ನೋಡಿ, ನಂಗೆ ಕಳೆದ ಬಾರಿ ಒಂದು ಅವಘಡ ಆಗಿತ್ತು ನನಗೆ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ. ಅದಕ್ಕೆ ಈಗ ಬಂದಾಗ ಕೂಡ ನಂಗೆ ಭಯ ಆಗ್ತಿತ್ತು, ಹೆಂಗಪ್ಪ ಏನಪ್ಪ ನಾವೇನಾದ್ರು ತಪ್ಪು ಮಾಡ್ಬಿಟ್ಟು ನೋಡ್ಕೊಬೇಕು, ಈ ತಪ್ಪು ಮಾಡಿದ್ರೆ ಬರ್ಬೇಕಾಗುತ್ತೆ ಈ ಗುಹೆಗೆ. ಏನೋ ಬಂದ್ಬಿಟ್ಟು ನಾವೇನೋ ಮಾಡ್ತೀವಿ ಅಂದ್ರೆ ಅಪಚಾರ ಮಾಡಿದ್ರೆ ತೊಂದರೆ ಆಗ್ಬಿಡುತ್ತೆ ಇಲ್ಲೆಲ್ಲ. ಸುಮ್ ತುಂಬ ಹುಷಾರಾಗಿ ಬರ್ಬೇಕು ಇಲ್ಲೆಲ್ಲ.
ನೋಡಿ. ಎಣ್ಣೆ ಥರ
ಹಾಂ, ಎಣ್ಣೆ ಎಣ್ಣೆ ಥರ ಇದೆ ಅಂತೆ ನೋಡಿ. ಹ್ಞೂ
ಎಣ್ಣೆ ನೋಡಿ, ಎಣ್ಣೆ ಥರ ಆಗಿದೆ ಇದು.
ಹಾಂ ವಾ ಹಾಂ,
ಇದು ಪಿಕ್ಕ ಇವೆಲ್ಲ ಏನು ರಸ ಎಲ್ಲ ಒಳ್ಳೆ ಎಣ್ಣೆ ಥರ ಆಗಿದೆ ನೋಡಿ, ಜೋಡ್ ನೋಡಿ, ಗೋಡೆ ನೋಡಿ.
ಎಣ್ಣೆ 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 ಹೌದು, ಕಾಣಿಸ್ತಿದೆ ಕಾಣಿಸ್ತಿದೆ ಇಲ್ಲಿಗೆ ಎಣ್ಣೆ ಥರ ಆಗಿದೆ ಅದೆಲ್ಲ ನೋಡಿ.
ಹ್ಞೂ
ಹಾಂ, ಇದಿನ್ನ ಇದು ಈ ಥರ ಎಣ್ಣೆ ಥರ ಆಗೋದ್ರಿಂದಲೇ ಬೇಕು ಕಲ್ಲು ತುಂಬ ಗಟ್ಟಿ ಆಗ್ತಾ ಹೋಗ್ತದಂತೆ, ನೈಸ್ ಆಗುತ್ತೆ, ಗಟ್ಟಿ ಆಗುತ್ತೆ ಇನ್ನು.
ನೈಸ್ ಆಗುತ್ತೆ, ನೈಸ್ ಆಗುತ್ತೆ. ಹ್ಞೂ ನಾವು ಯಾವುದೇ ಪ್ರಾಣಿಗೆ ಅಪಾಯನ ತರಬಾರ್ದು ಇಲ್ಲಿ, ಭಾಳ ಜೋಪಾನವಾಗಿ ಸೂಕ್ಷ್ಮದಿಂದ ನಾವು ಮಾಡೋದು.
ಹಾಂ ಹಾಂ ಹೌದು, ಇಲ್ಲಿ ಹುಲಿ ಚಿರತೆಗಳೆಲ್ಲ ವಾ ವಾಸ ಬರುತ್ತೆ ಇಲ್ಲೆಲ್ಲ
ಚಿರತೆನೂ ವಾಸ ಬರ್ತವೆ, ಬರ್ತವೆ ಚಿರತೆ. ಮಳೆ ಬಂದರೆ ಚಿರತೆ ಬರ್ತವೆ, ಇರ್ತವೆ. ಅದಕ್ಕೆ ನಾವು ಜೋಪಾನ ಬರ್ಬೇಕು. ಬಂದುಬಿಟ್ರೆ ಏನು ಮಾಡೋಕ್ಕಾಗುತ್ತೆ?
ನೋಡಿ. ನಾನು ಬಂದಾಗ ಇವರು ಮೊದಲು ನಾನು ಹೋಗ್ತೀನಿ, ನನಗೆ ಇಲ್ಲಿ ಅಲ್ಲಿ ಅನುಭವ ಇರುತ್ತೆ, ನಂತರ ನೀವು ಬನ್ನಿ ಅಂತಂದ್ರು. ಯಾಕೆಂದ್ರೆ ಒಳಗಡೆ ಚಿರತೆ, ಕರಡಿ, ಹಾವುಗಳು ಏನು ಬೇಕೋ ಇರ್ಬೋದು, ಅದೆಲ್ಲ ಹೇಳಲಿಕ್ಕಾಗಲ್ಲ. ಏನು ಬೇಕೋ ಇರ್ಬೋದು, ಹೇಳಲಿಕ್ಕಾಗಲ್ಲ ಅದೆಲ್ಲ. ಹಂಗಾಗಿ ಅವ್ರು ಹೇಳಿದ್ರು, ಒಂದು ನಿಮಿಷ ಇರಿ, ನಾನು ಒಳಗಡೆ ಹೋಗಿ ನೋಡ್ಕೊ ಬರ್ತೀನಿ ಹೆಂಗಿದೆ ಅಂತೇಳಿ, ಆಮೇಲೆ ನಾನು ನಿಮ್ಗೆ ಹೇಳ್ತೀನಿ ಒಳಗಡೆ ಹೋಗೋದೇ ಬೇಡ ಅಂತ ಅಂತ ಹೋಗಿ ನೋಡ್ಕೊ ಬಂದು ಹೇಳಿದ್ರು, ಓಕೆ ಬರ್ಬೋದು ನೀವು ಬನ್ನಿ ಅಂತ. ಯಾಕಂದರೆ ನಾವು ಸಡನ್ನಾಗಿ ನುಗ್ಗಕ್ಕಾಗಲ್ಲ. ಈಗ ಎಷ್ಟೋ ಜನ ಹೋಗಿ ನಾವೇನೋ ಎಕ್ಸ್ಪೀರಿಯನ್ಸ್ ಮಾಡಬೇಕು, ನಾವೇನೋ ಅದನ್ನು ತಿಳ್ಕೊಬೇಕು, ವಿಡಿಯೋ ಮಾಡಬೇಕು ಅಂತ ಹೋಗ್ತಾರೆ, ಒಳಗಡೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ. ನನಗಂತೂ ಆ ಧೈರ್ಯ ಇಲ್ಲ ಒಳಗಡೆ ಹೋಗೋದಕ್ಕೆ. ಮೊದಲು ಇವರೇ ಹೋಗ್ತಾರೆ, ಇವರೇ ಹೋಗಿ ನೋಡ್ತಾರೆ, ನೋಡ್ಬಿಟ್ಟು ಆಮೇಲೆ ನನಗೆ ಹೇಳ್ತಾರೆ ಬನ್ನಿ ಅಂತ. ಯಾಕಂದರೆ ತುಂಬ ತುಂಬ ಕಷ್ಟ.
ನೆಕ್ಸ್ಟ್ ನೆಕ್ಸ್ಟ್ ಹೋಗ್ತೀವಿ, ಅದು ಅದ್ಭುತ.
ಹಾಂ ಹೌದಾ, ನೆಕ್ಸ್ಟ್ ಇನ್ನೊಂದು ಅದ್ಭುತ ಇದೆ, ನೆಕ್ಸ್ಟ್ ನೋಡೋಣ ಬನ್ನಿ, ಇನ್ನೊಂದು ಅದ್ಭುತ ಇದೆ.
ಅಲ್ಲಿಗೆ ಹೋಗ್ಬೇಕಾದ್ರೆ ತುಂಬ ಕಷ್ಟ. ಹ್ಞೂ
ಕಟ್ ಮಾಡಿ.
ಗೊತ್ತಿಲ್ಲ.
ಹಾಂ ಹಾಂ, ನೀವು ನೀವು ನೋಡಿರಲಿಲ್ಲ ಇದನ್ನ, ಮೊದಲು ಟೈಮ್ ಇದನ್ನು.
ಇಲ್ಲ. ಹ್ಞೂ ನಾನು ಮೊದಲು ಯಾರು ಬೇರೆಯವ್ರು ತೋರಿಸ್ಕೊಟ್ರು ನನಗೆ, ಇಲ್ಲಿದ್ರಲ್ಲ ಒಬ್ರು.
ಹಾಂ ಆಯಿತು, ಈ ಗುಹೆ ಆಯಿತು. ಮುಂದೆ ಒಂದಿದೆ ಇನ್ನೊಂದು, ಆ ಗುಹೆಗೆ ಹೋಗ್ತಾ ಇದ್ದೀವಿ, ಆ ಕೇವಿಗೆ ಹೋಗ್ತಾ ಇದ್ದೀವಿ. ನಡೀರಿ ಹೋಗೋಣ, ಅದನ್ನು ನೋಡಿಸ್ತೀನಿ ಸೊ ಯಾವ ರೀತಿ ಇದೆ ಅಂತ.
ಗೊತ್ತಿಲ್ಲ ಯಾವ್ದಕ್ಕೆ ಕೈ ಹಾಕ್ತಾ ಇದ್ದೀವಿ, ಯಾವ ಗುಹೆಗಳ ಕೈ ಹಾಕ್ತಾ ಇದ್ದೀವಿ, ಅದು ತನ್ನಷ್ಟಕ್ಕೆ ತಾನೇ ಕರ್ಕೊಂಡು ಹೋಗ್ತಾ ಇದೆ. ನನಗೆ ಈ ಥರ ಹುಡುಕ್ಬೇಕು ಅಂತ ನನಗೂ ನಾನು ಥಿಂಕ್ ಮಾಡಿರಲಿಲ್ಲ. ಬಟ್ ಆ ಗುಹೆಗಳು ತನ್ನಷ್ಟಕ್ಕೆ ತಾನೇ ನಮ್ಮನ್ನು ಕರೀತಾ ಇದೆ. ಸೊ ಅವ್ರು ನಮ್ಮನ್ನು ತೋ ನಮಗೆ ತೋರಿಸ್ತಾ ಇದ್ದಾರೆ. ನನ್ನ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಇದು ಇದೊಂದು ಗುಹೆ ಇಲ್ಲೊಂದಿದೆ ಅಂತ. ಸೊ ಅವರೇ ಹೇಳಿದ್ರು ಬನ್ನಿ ಹೋಗೋಣ ಇಲ್ಲೊಂದು ಅಂತ. ಅದು ಏನು ಸ್ಪಾಟಿಗೆ ಬಂದಮೇಲೆ ಬೇರೆ ಕಡೆ ಹೇಳಿದರು ಬೇರೆ ಕಡೆ ಹೋಗೋಣ ಅಂತ. ಆದರೆ ಈ ಸ್ಪಾಟಿಗೆ ಬಂದ ತಕ್ಷಣ ಅವ್ರು ಏನು ಮಾಡಿದ್ರು, ಒಂದು ನಿಮಿಷ ತಡೀರಿ ಅಂತೇಳಿ ಒಳಗಡೆ ಇನ್ನೊಂದು ಕಡೆ ಕರ್ಕೊಂಡೋದ್ರು. ಆ ಗುಹೆನ ತೋರಿಸ್ತಾ ಇದ್ದಾರೆ, ತೋರಿಸಿದ್ರು. ಈಗ ಇಷ್ಟೊತ್ತು ನೋಡಿದ್ರಿ ನೀವು ಆ ಗುಹೆನ. ಇಲ್ಲಿ ಈಗ ಈ ಕ್ಷೇತ್ರದಲ್ಲಿ ಅನೇಕ ಸಾಧುಗಳಿದ್ರು, ಸಂತರಿದ್ರು ಅಂತ ಇದ್ರಲ್ಲ, ಅವರೆಲ್ಲ ಧ್ಯಾನ ಮಾಡಿದ ಜಾಗಗಳಿವೆಲ್ಲ. ಬೇರೆ ಬೇರೆ ಕಡೆ ಬೇರೆ ಬೇರೆ ಗುಹೆಗಳಲ್ಲಿ ತಪಸ್ಸು ಕೂರ್ತಾ ಇದ್ರು. ಯಾಕಂದರೆ ಎಲ್ಲೇ ಹೋದರೂ ಜನರ ಕಾಟ. ಸೊ ಈ ರೀತಿ ನಿಮ್ಗೆ ಜಾಗಕ್ಕೆ ಬಂದಾಗ ಆಟೋಮೆಟಿಕ್ಕಾಗಿ ನಿಮಗೆ ಧ್ಯಾನಕ್ಕೆ ಹೋದರೆ ಕೆಲವೇ ಕ್ಷಣಗಳಲ್ಲಿ ನಿಮ್ಮನ್ನು ನೀವು ಮರ್ತು ಬಿಡ್ತೀರಾ. ಟೈಮು ಎಷ್ಟೋಯ್ತು, ಎಷ್ಟು ಗಂಟೆ ನಾವು ಉಳ್ಕೊಂಡ್ವಿ, ಯಾವುದರ ಅರಿವು ಇರೋದಿಲ್ಲ, ದಾಹ ಆಗೋದಿಲ್ಲ, ವೆದರ್ ಕೂಲಾಗಿರುತ್ತೆ, ನಿಶಬ್ದ ವಾತಾವರಣ.
ನೆಕ್ಸ್ಟ್ ಟೈಮ್ ಅವಾಗ ಮಾಡಿದ್ದಾಗ ಅವಾಗ ಮಾಡಿದ್ದಾಗ ಬೆಂಕಿ ಬಿದ್ದಿತ್ತು, ಹಸಿರಿರ್ಲಿಲ್ಲ.
ಹಾಂ, ಒಂದು ಒಂದು ನಿಮಿಷ. ಹಾಂ ಹೇಳಿ, ಯಾವಾಗ ಮಾಡಿದ್ದಾಗ ಬೆಂಕಿ ಬಿದ್ದಿತ್ತಲ್ವಾ?
ಯಾವುದು ಹಸಿರಿರ್ಲಿಲ್ಲ.
ಹಾಂ, ಹಸಿರಿರಲಿಲ್ಲ, ಈಗ ಹಸಿರಿದೆ.
ಇಲ್ಲಿ ಇನ್ನೊಂದು ತಿಂಗಳಾದ್ರೆ ಇನ್ನೂ ಹಸಿರು ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹಾಂ ಹಾಂ, ಹಸಿರು ಜಾಸ್ತಿ ಆದಷ್ಟು ಒಳಗಡೆ ಏನಾಗ್ತಿದೆ ಗೊತ್ತಾಗಲ್ಲ, ಹೇಗಿದೆ ಗೊತ್ತಾಗಲ್ಲ.
ಇದು ನಿನ್ನೆ ಮಳೆ ಹೋಗಿರೋದಕ್ಕೆ ನೀರೆಲ್ಲ ನಿಂತಿದೆ, ಕಾಣುತ್ತಲ್ಲ.
ಹಾಂ, ಬಂದೆ ಬಂದೆ ಮೇಲೆ ಬಂದೆ.
ಬಂಡೆಗಳೆಲ್ಲ ಕೊಳತರ ನೀರು ನಿಂತಿದೆ. ಮಳೆ ಇನ್ನೂ ಜಾಸ್ತಿ ನೀರು ಬರ್ತಾನೆ ಇರುತ್ತೆ ಗವಿಯಿಂದ. ಅಲ್ಲಿಂದ ಮೇಲಿಂದ ನೀರು ಜಿನ್ಕುತ್ತೆ, ಮಳೆ ಜಾಸ್ತಿ ಬರೋಕ್ಕೆ ಆಗಲ್ಲ.
ಹಾಂ ಹಾಂ, ನೋಡಿ ಗಮನಿಸ್ತಾ ಇರ್ಬೋದು, ಕೊಳ ಆಗಿದೆ ಇಲ್ಲೇ, ಒಂದು ಕೊಳ ಥರ ಆಗಿದೆ. ಹಾಂ, ಹೇಳಿ, ಎರಡು ಕೈಯಲ್ಲಿ ಇಟ್ಕೊಳ್ಳಿ ಸ್ವಲ್ಪ, ಮೆಲ್ಲಿಗೆ ನಡೀರಿ. ಕೊಳ ಆಗಿದೆ, ನೀರಿನ ಕೊಳ ನೋಡಿ. ಅದು ಸೃಷ್ಟಿ, ಇದು ಸೃಷ್ಟಿ ಆಗಿರೋದು ಅಥವಾ ಯಾರಾದರೂ ಮಾಡಿರೋದು ಅನ್ನೋ ರೀತಿ ಇದೆ ಇದು. ಹುಷಾರ್ ಮೊಬೈಲು, ಯಾರನ್ನ ಮಾಡಿದ್ದೀರಾ ಅನ್ನೋ ಅನ್ನೋ ಥರ ಇದೆ ಇದು. ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ನೀರು ತುಂಬ ಜನ ತುಂಬ ಜನ ಈ ರೀತಿ ದೊಡ್ಡ ದೊಡ್ಡ ಕೊಳಗಳು ಈ ಬಂಡೆಗಳ ಮೇಲೆ ಇದೆ.
ಅಲ್ಲಿ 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 ಅಲ್ಲಿಗೆ ಹೋಗಿ ಅಲ್ಲಿಗೆ ಹಿಡಿಬೇಕು. ಇಲ್ಲಿಂದ ಕಾಣುತ್ತೆ ನೋಡಿ, ನಾವು ಅಲ್ಲಿ ಹೋಗ್ಬೇಕು.
ನಾವು ಹೋಗ್ಬೇಕಾಗಿರೋ ಜಾಗ ನೋಡಿ ಅದು.
ಇಲ್ಲಿಂದ ಕಾಣುತ್ತೆ ನೋಡಿ, ಮುಂದೆ
ಅಲ್ಲೊಂದು ಗುಹೆ ಕಾಣಿಸ್ತಾ ಇದೆ, ನಿಮ್ಗೆ ಗಮನಿಸ್ತಾ ಇರ್ಬೋದು.
ಮರ ಕಾಣ್ತಾ ಇದೆ.
ಮರ ಕಾಣಿಸ್ತಾ ಇದೆ, ಆ ಮರದ ಮಧ್ಯೆ ಒಂದು ಗುಹೆ ಇದೆ.
ಅಲ್ಲಿಗೆ ನಾವು ಏರ್ಬೇಕು, ಅಲ್ಲಿಗೆ ಏರಬೇಕಾಗಿದೆ.
ಅಲ್ಲಿಗೆ ನಾವು ಈಗ ಏರಬೇಕಾಗಿದೆ.